ನಮಸ್ಕಾರ ಸ್ನೇಹಿತರೆ, Arjun563 ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾರಾಷ್ಟ್ರದಲ್ಲಿರುವ ಪಂಢರಪುರ ಯಾತ್ರೆಯ ಬಗ್ಗೆ A to Z ಪೂರ್ತಿ ಮಾಹಿತಿ ತಿಳಿದುಕೊಳ್ಳೋಣ. ಪಾಂಡುರಂಗ ಸಂತ ಜಾನಾಬಾಯಿಯವರ ಮನೆಯಲ್ಲಿ ಮೊದಲು ಪ್ರಕಟವಾಗಿದ್ದರು ಮತ್ತು ಪುಂಡಲಿಕ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣನು ಸುಮಾರು 5000 ವರ್ಷಗಳಿಂದ ಪಾಂಡುರಂಗನ ಅವತಾರದಲ್ಲಿ ಮಹಾರಾಷ್ಟ್ರದ ಪಂಢರಾಪುರದಲ್ಲಿ ನೆಲೆಸಿದ್ದಾರೆ. ಕರ್ನಾಟಕಕ್ಕೆ ಉಡುಪಿ, ಆಂಧ್ರ ಪ್ರದೇಶಕ್ಕೆ ತಿರುಪತಿ, ಗುಜರಾತ್ಗೆ ದ್ವಾರಕಾ, ಒರಿಸ್ಸಾಗೆ ಪೂರಿ ಹೇಗೋ ಹಾಗೆ ಮಹಾರಾಷ್ಟ್ರಕ್ಕೆ ಪಂಢರಪುರ ಪ್ರಸಿದ್ಧ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಮ ಊರಿನಿಂದ ಪಂಢರಪುರ ಕ್ಷೇತ್ರಕ್ಕೆ ಹೇಗೆ ಹೋಗುವುದು, ಪಂಢರಾಪುರದಲ್ಲಿ ದೇವರ ದರ್ಶನಕ್ಕೆ ಫ್ರೀಯಾಗಿ ಆನ್ಲೈನ್ ಪಾಸ್ ಹೇಗೆ ಬುಕ್ ಮಾಡಿಕೊಳ್ಳುವುದು ಮತ್ತು ಡೈರೆಕ್ಟ್ ದರ್ಶನಕ್ಕೆ ಹೇಗೆ ಹೋಗುವುದು, ಪಂಢರಾಪುರದಲ್ಲಿ ದೇವಸ್ಥಾನ ರೂಮ್ ಮತ್ತು ಧರ್ಮಶಾಲಾ ಹಾಗೂ ಪ್ರೈವೇಟ್ ಹೋಟೆಲ್ ರೂಮ್ ಬಗ್ಗೆ ತಿಳಿದುಕೊಳ್ಳೋಣ. ಪಂಢರಾಪುರದಲ್ಲಿ ದೇವಸ್ಥಾನದ ಊಟ ಮತ್ತು ಹೋಟೆಲ್ ಊಟದ ಬಗ್ಗೆ ತಿಳಿದುಕೊಳ್ಳೋಣ. ಪಂಢರಾಪುರದಲ್ಲಿ ಮರೆಯದೆ ನೋಡುವ ಸ್ಥಳಗಳು ಯಾವುವು, ಪಂಢರಾಪುರದಲ್ಲಿ ಎಲ್ಲಾ ಸ್ಥಳಗಳು ನೋಡುವುದಕ್ಕೆ ಆಟೋ ರಿಕ್ಷಾ ವ್ಯವಸ್ಥೆ ಏನಿದೆ, ಪಂಢರಾಪುರದಲ್ಲಿ ನೆಲೆಸಿರುವ ಪಾಂಡುರಂಗ ಮತ್ತು ರುಕ್ಮಿಣಿ ದೇವರ ಪಾದಸ್ಪರ್ಶ ದರ್ಶನ ಮತ್ತು ಮುಖದರ್ಶನ ಹೇಗೆ ಮಾಡುವುದು, ಕೊನೆಯದಾಗಿ ಪಂಢರಾಪುರ ಯಾತ್ರೆಗೆ ಎಷ್ಟು ದಿನ ಬೇಕು ಮತ್ತು ಎಷ್ಟು ಖರ್ಚಾಗುತ್ತೆ, ಈ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಮೊದಲನೆಯದಾಗಿ ನಿಮ್ಮ ಊರಿನಿಂದ ಪಂಢರಾಪುರ ಕ್ಷೇತ್ರಕ್ಕೆ ಹೇಗೆ ಹೋಗುವುದು ಅಂತ ನೋಡೋಣ ಬನ್ನಿ. ಪಂಢರಾಪುರಕ್ಕೆ ಬಸ್ಸು ಮತ್ತು ಟ್ರೈನ್ ಮುಖಾಂತರ ಬರಬಹುದು. ನಮ್ಮ ಕರ್ನಾಟಕದಿಂದ ಪ್ರತಿದಿನ ಮೈಸೂರು ಇಂದ ಪಂಢರಾಪುರಕ್ಕೆ ರೈಲು ಇದೆ. ಇದು ಮೈಸೂರು, ಪಾಂಡವಪುರ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ, ಕೆಂಗೇರಿ, ಬೆಂಗಳೂರು, ಯಶವಂತಪುರ, ತುಮಕೂರು, ತಿಪಟೂರು, ಅರಸೀಕೆರೆ, ಬೀರೂರು, ಚಿಕ್ಕಜಾಜೂರು, ದಾವಣಗೆರೆ, ಹರಿಹರ, ರಾಣಿಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಗದಗ್, ಹೊಳೆಆಲೂರು, ಬಾದಾಮಿ, ಗುಳೇದಗುಡ್ಡ ರೋಡ್, ಬಾಗಲಕೋಟ್, ಆಲ್ಮಟ್ಟಿ, ಬಸವನ ಬಾಗೇವಾಡಿ ರೋಡ್, ವಿಜಯಪುರ, ಇಂಡಿ, ಸೋಲಾಪುರ, ಕುರುಡುವಾಡಿ ಮಾರ್ಗವಾಗಿ ಪಂಢರಾಪುರಕ್ಕೆ ಸೇರುತ್ತೆ. ಈ ರೈಲ್ ಸಂಖ್ಯೆ 16535 ಗೋಲ್ ಗುಂಬಜ್ ಎಕ್ಸ್ಪ್ರೆಸ್. ಈ ಟ್ರೈನ್ ಪ್ರತಿದಿನ ಇದೆ. ಇದೇ ರೈಲು ರಿಟರ್ನ್ ಪ್ರತಿದಿನ ಮಧ್ಯಾಹ್ನ 1 ಗಂಟೆಗೆ ಪಂಢರಾಪುರದಿಂದ ಮೈಸೂರಿಗೆ ರೈಲು ಇರುತ್ತೆ. ಮತ್ತು ಪ್ರತಿ ಗುರುವಾರ ಯಶವಂತಪುರ, ತುಮಕೂರು, ಅರಸೀಕೆರೆ, ಬೀರೂರು, ದಾವಣಗೆರೆ, ಹರಿಹರ, ಹಾವೇರಿ ಮತ್ತು ಪ್ರತಿ ಶುಕ್ರವಾರ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಘಟಪ್ರಭಾ, ರಾಯಬಾಗ್, ಮಿರಜ್ ದಿಂದ ಪಂಢರಾಪುರಕ್ಕೆ ರೈಲು ಇದೆ. ಈ ರೈಲ್ ಸಂಖ್ಯೆ 16541 Pandharpur weekly express. ಮತ್ತು ಗುಲ್ಬರ್ಗಾದಿಂದ ಪ್ರತಿದಿನ ಬೆಳಗ್ಗೆ 6:40ಕ್ಕೆ ರೈಲು ಇದೆ. ಇದು ಗಾಣಗಾಪುರ, ಅಕ್ಕಲ್ಕೋಟ್, ಸೋಲಾಪುರ ಮಾರ್ಗವಾಗಿ ಪಂಢರಾಪುರ ಸೇರಿಕೊಳ್ಳುತ್ತೆ. ರೈಲ್ ಸಂಖ್ಯೆ 22155. ನಿಮ್ಮ ಊರಿನಿಂದ ರೈಲು ಸಿಗಲಿಲ್ಲ ಅಂದರೆ ಸೋಲಾಪುರ್ಗೆ ಬನ್ನಿ. ಸೋಲಾಪುರ್ ರೈಲ್ ನಿಲ್ದಾಣದಿಂದ ಸೋಲಾಪುರ್ ಬಸ್ ನಿಲ್ದಾಣ 2.5 ಕಿಲೋಮೀಟರ್ ದೂರದಲ್ಲಿ ಇದೆ. ಆಟೋದಲ್ಲಿ ಸೋಲಾಪುರ್ ಬಸ್ ನಿಲ್ದಾಣಕ್ಕೆ ಬನ್ನಿ. ಸೋಲಾಪುರ್ ಬಸ್ ನಿಲ್ದಾಣದಿಂದ ಪಂಢರಪುರ 80 ಕಿಲೋಮೀಟರ್ ದೂರದಲ್ಲಿ ಇದೆ. ಸೋಲಾಪುರದಿಂದ ಪಂಢರಪುರಕ್ಕೆ ಬಸ್ಸುಗಳ ವ್ಯವಸ್ಥೆ ಇದೆ. ನಿಮ್ಮ ಊರಿನಿಂದ ಡೈರೆಕ್ಟ್ ಪಂಢರಪುರಕ್ಕೆ ಬಸ್ಸಿನಲ್ಲಿ ಬರುವುದಕ್ಕೆ ಗಾಣಗಾಪುರ್, ಬಿಜಾಪುರ್, ಸಿಂದಗಿ, ಹುಬ್ಬಳ್ಳಿ, ಜಮಖಂಡಿ, ಮುದ್ದೇಬಿಹಾಳ್ ಈ ಊರುಗಳಿಂದ ಡೈರೆಕ್ಟ್ ಪಂಢರಪುರಕ್ಕೆ ಬಸ್ಸುಗಳು ಇವೆ. ನಿಮಗೆ ಹೇಗೆ ಬರಬೇಕು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಯಾವ ಊರಿನಿಂದ ಬರಬೇಕು ಅಂತ ಪ್ಲಾನ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾವು ರಿಪ್ಲೈ ಮಾಡಿ ತಿಳಿಸುತ್ತೇವೆ. ಪಂಢರಾಪುರದಲ್ಲಿ ದೇವರ ದರ್ಶನಕ್ಕೆ ಫ್ರೀಯಾಗಿ ಆನ್ಲೈನ್ ಪಾಸ್ ಹೇಗೆ ಬುಕ್ ಮಾಡಿಕೊಳ್ಳುವುದು ಮತ್ತು ಡೈರೆಕ್ಟ್ ದರ್ಶನಕ್ಕೆ ಹೇಗೆ ಹೋಗುವುದು ಅಂತ ನೋಡೋಣ ಬನ್ನಿ. ಪಂಢರಾಪುರದಲ್ಲಿ ದೇವರ ದರ್ಶನಕ್ಕೆ ಎರಡು ರೀತಿ ಅನುಕೂಲ ಇದೆ. ಒಂದು ಸ್ಪರ್ಶ ದರ್ಶನ, ಅಂದ್ರೆ ಭಕ್ತಾದಿಗಳು ಗರ್ಭಗುಡಿಯ ಒಳಗೆ ಹೋಗಿ ಪಾಂಡುರಂಗ ಮತ್ತು ರುಕ್ಮಿಣಿ ಪಾದ ಮುಟ್ಟಿ ದರ್ಶನ ಪಡೆಯಬಹುದು. ಇನ್ನೊಂದು ಮುಖ ದರ್ಶನ, ಅಂದ್ರೆ 25 ಮೀಟರ್ ದೂರದಿಂದ ಪಾಂಡುರಂಗನ ದರ್ಶನ ಮತ್ತು 15 ಮೀಟರ್ ದೂರದಿಂದ ರುಕ್ಮಿಣಿ ದೇವರ ದರ್ಶನ ಮಾಡಬೇಕಾಗುತ್ತದೆ. ಬನ್ನಿ ಸ್ಪರ್ಶ ದರ್ಶನಕ್ಕೆ ಹೇಗೆ ಮಾಡಬೇಕು ಅಂತ ನೋಡೋಣ. ಸ್ಪರ್ಶ ದರ್ಶನಕ್ಕೆ ಡೈರೆಕ್ಟ್ ಆಗಿ ಹೋಗಬಹುದು, ಆದ್ರೆ 6ರಿಂದ 7 ಗಂಟೆ ದರ್ಶನಕ್ಕೆ ಸಮಯವಾಗುತ್ತದೆ. ಆನ್ಲೈನ್ನಲ್ಲಿ ಫ್ರೀ ಪಾಸ್ ಇದ್ದರೆ 2ರಿಂದ 3 ಗಂಟೆಯಲ್ಲಿ ಸ್ಪರ್ಶ ದರ್ಶನ ಮಾಡಬಹುದು. ಬನ್ನಿ ಆನ್ಲೈನ್ನಲ್ಲಿ ಫ್ರೀ ಆಗಿ ದರ್ಶನಕ್ಕೆ ಪಾಸ್ ಹೇಗೆ ಬುಕ್ ಮಾಡುವುದು ಅಂತ ನೋಡೋಣ ಬನ್ನಿ. ಗೂಗಲ್ನಲ್ಲಿ ವಿಠಲ್ ರುಕ್ಮಿಣಿ ಮಂದಿರ್ .org ಅಂತ ಸರ್ಚ್ ಮಾಡಿ ಅಥವಾ ವಿಠ್ಠಲ ರುಕ್ಮಿಣಿ ಮಂದಿರ ಸಮಿತಿ ಆ್ಯಪ್ ಡೌನ್ಲೋಡ್ ಮಾಡಿ ವೆಬ್ಸೈಟ್ ಓಪನ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಕ್ಲಿಕ್ ಮಾಡಿ. ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ಹಾಕಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. OTP ಹಾಕಿ ಲಾಗಿನ್ ಮಾಡಿ. ದರ್ಶನ ಮೇಲೆ ಕ್ಲಿಕ್ ಮಾಡಿ. ನಂತರ ಡೇಟ್ ಮೇಲೆ ಕ್ಲಿಕ್ ಮಾಡಿ. ಡೇಟ್ ಆ್ಯಂಡ್ ಟೈಮ್ ಸೆಲೆಕ್ಟ್ ಮಾಡಿ. ನಂತರ ಎಷ್ಟು ಜನ ಅಂತ ಸೆಲೆಕ್ಟ್ ಮಾಡಿ ಮತ್ತು ಎಷ್ಟು ಜನ 10 ವರ್ಷದ ಒಳಗಿನ ಮಕ್ಕಳು ಇದ್ದಾರೆ ಅಂತ ಸೆಲೆಕ್ಟ್ ಮಾಡಿ. ನಂತರ ಪ್ರೈಮರಿ ಹೆಸರು, phone number, email ID, address ಹಾಕಿ. ನಂತರ ಎಷ್ಟು ಜನ ದರ್ಶನಕ್ಕೆ ಹೋಗುತ್ತೀರಾ ಎಲ್ಲರದು ಹೆಸರು, ಜೆಂಡರ್, ಏಜ್, ಯಾವುದಾದರೂ ಒಂದು ID select ಮಾಡಿ. ನಂತರ ಆ ID number ಹಾಕಿ. ಫೋಟೋ ಅಪ್ಲೋಡ್ ಮಾಡಿ. ನಂತರ ಸಬ್ಮಿಟ್ ಕೊಡಿ. ನಂತರ ಬುಕ್ಕಿಂಗ್ ಡೀಟೇಲ್ಸ್ ಕಾಣಿಸುತ್ತೆ, ಚೆಕ್ ಮಾಡಿ. ಸರಿ ಇದ್ದರೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ದರ್ಶನ ಪಾಸ್ ಟಿಕೆಟ್ ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಿ. ದರ್ಶನಕ್ಕೆ ಬರುವಾಗ ಮರೆಯದೆ ಈ ಬುಕ್ಕಿಂಗ್ ಪ್ರಿಂಟ್ ತೆಗೆದುಕೊಂಡು ಬನ್ನಿ. ದೇವಾಲಯದ ನಾಮದೇವ್ ಗೇಟ್ ಬಳಿ ಇರುವ ತುಕಾರಾಂ ಭವನದಲ್ಲಿ ನಿಮ್ಮ ಪಾಸ್ ಟಿಕೆಟ್ ಅನ್ನು ತೋರಿಸಿ ದರ್ಶನಕ್ಕೆ ಹೋಗಬಹುದು. 10 ದಿನಗಳ ಇರುವಾಗೆ ಸ್ಪರ್ಶ ದರ್ಶನಕ್ಕೆ ಪಾಸ್ ಬುಕ್ ಮಾಡಲು ಅವಕಾಶ ಇರುತ್ತೆ. ನೀವು 10ನೇ ತಾರೀಕು ದರ್ಶನಕ್ಕೆ ಹೋಗುತ್ತೀರಾ ಅಂದರೆ 1ನೇ ತಾರೀಕು ಬುಕ್ಕಿಂಗ್ ಓಪನ್ ಆಗುತ್ತದೆ. ಓಪನ್ ಆದ್ರೇನೆ ಬುಕ್ ಮಾಡಿಕೊಳ್ಳಿ. ಬನ್ನಿ ಮುಖದರ್ಶನ ಹೇಗೆ ಮಾಡುವುದು ಅಂತ ನೋಡೋಣ.
ಮುಖದರ್ಶನಕ್ಕೆ ಡೈರೆಕ್ಟ್ ಯಾವಾಗಾದರೂ ಹೋಗಬಹುದು. 15ರಿಂದ 30 ನಿಮಿಷಗಳಲ್ಲಿ ದರ್ಶನ ಆಗುತ್ತದೆ. ದೇವಸ್ಥಾನ ಎಡಭಾಗದಲ್ಲಿ ಈ ಅನ್ನಪ್ರಸಾದ ಕಾಂಪ್ಲೆಕ್ಸ್ ಪಕ್ಕದಲ್ಲಿ ಮುಖದರ್ಶನಕ್ಕೆ ಕ್ಯೂ ಮಾಡಿದ್ದಾರೆ. ಇಲ್ಲಿಂದ ಮುಖದರ್ಶನಕ್ಕೆ ಹೋಗಬಹುದು. ಪಂಢರಾಪುರದಲ್ಲಿ ಪ್ರತಿ ವರ್ಷ ಆಷಾಢ ಮಾಸದ ದೇವಶಯನಿ ಏಕಾದಶಿಗೆ ಮತ್ತು ಕಾರ್ತಿಕ ಮಾಸದ ಪ್ರಬೋಧಿನಿ ಭಾಗವತ ಏಕಾದಶಿ ಸಮಯದಲ್ಲಿ ನಮ್ಮ ಉತ್ತರ ಕರ್ನಾಟಕದಿಂದ ಮತ್ತು ಮಹಾರಾಷ್ಟ್ರದಿಂದ ಮಹಾರಾಷ್ಟ್ರದ ಸಂತರು ಜ್ಞಾನೇಶ್ವರ, ನಾಮದೇವ್, ತುಕಾರಾಮ್, ಏಕನಾಥ್ ಮೊದಲಾದವರ ಸಂತರ ಪಲ್ಲಕ್ಕಿ ಮೆರವಣಿಗೆ ಮೂಲಕ ಸಾವಿರಾರು ಕಿಲೋಮೀಟರ್ ಕಾಲ್ನಡಿಗೆ ಮಾಡಿಕೊಂಡು ಪಂಢರಾಪುರಕ್ಕೆ ಬರುತ್ತಾರೆ. ಈ ಯಾತ್ರೆಯಲ್ಲಿ ಲಕ್ಷ ಲಕ್ಷ ಜನ ಪಾಲ್ಗೊಳ್ಳುತ್ತಾರೆ. ಆಷಾಢ ಮತ್ತು ಕಾರ್ತಿಕ ಮಾಸದಲ್ಲಿ ಆನ್ಲೈನ್ ದರ್ಶನ ಪಾಸ್ ಇರುವುದಿಲ್ಲ, ಡೈರೆಕ್ಟ್ ದರ್ಶನಕ್ಕೆ ಬರಬೇಕು. ಸ್ಪರ್ಶ ದರ್ಶನ 10ರಿಂದ 12 ಗಂಟೆ ಮತ್ತು ಮುಖದರ್ಶನ 1ರಿಂದ 2 ಗಂಟೆ ಆಗುತ್ತದೆ. ದರ್ಶನ ಬಗ್ಗೆ ಏನಾದರೂ ಅನುಮಾನ ಇದ್ದರೆ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡಿ ತಿಳಿಸುತ್ತೇವೆ. ಹಾಗೆ ಈ ವೆಬ್ಸೈಟ್ನಲ್ಲಿ ನಿತ್ಯ ಪೂಜಾ, ತುಳಸಿ ಪೂಜಾ, ಮಹಾನೈವೇದ್ಯ ಪೂಜಾ ಬುಕ್ಕಿಂಗ್ ಮಾಡಬಹುದು ಮತ್ತು ವಸತಿ ಬುಕ್ಕಿಂಗ್ ಸಹ ಈ ವೆಬ್ಸೈಟ್ನಲ್ಲಿ ಮಾಡಬಹುದು. ಪಂಢರಾಪುರದಲ್ಲಿ ದೇವಸ್ಥಾನದ ರೂಮ್ ಮತ್ತು ಧರ್ಮಶಾಲಾ ಹಾಗೂ ಪ್ರೈವೇಟ್ ಹೋಟೆಲ್ ರೂಮ್ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಪಂಢರಾಪುರದಲ್ಲಿ ದೇವಸ್ಥಾನ ರೂಮ್ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ವಿಠ್ಠಲ ರುಕ್ಮಿಣಿ ಭಕ್ತ ನಿವಾಸ್ ಮತ್ತು ಶ್ರೀ ಗಜಾನನ್ ಮಹಾರಾಜ್ ಭಕ್ತ ನಿವಾಸ್ ಇವು ಎರಡು ದೇವಸ್ಥಾನ ರೂಮ್ಗಳು. ಶ್ರೀ ಗಜಾನನ್ ಮಹಾರಾಜ್ ಭಕ್ತ ನಿವಾಸ್ ಇಲ್ಲಿ 200 ರೂಪಾಯಿಗಳಿಂದ ರೂಮ್ಗಳು ಸಿಗುತ್ತದೆ. ಇಲ್ಲಿ ಆನ್ಲೈನ್ನಲ್ಲಿ ರೂಮ್ ಬುಕ್ ಮಾಡಲು ಅವಕಾಶ ಇಲ್ಲ, ಡೈರೆಕ್ಟ್ ಇಲ್ಲೇ ಬಂದು ರೂಮ್ ಬುಕ್ ಮಾಡಿಕೊಳ್ಳಬೇಕಾಗುತ್ತೆ. ಮತ್ತು ಈ ಗಜಾನನ್ ಆಶ್ರಮದಲ್ಲಿ 35 ರೂಪಾಯಿಗಳಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಕಡಿಮೆ ಬಜೆಟ್ನಲ್ಲಿ ಒಳ್ಳೆ ರೂಮ್ ಸಿಗುತ್ತೆ. ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ರೂಮ್ ಸಿಗುವುದು ಸ್ವಲ್ಪ ಕಷ್ಟ. ಇಲ್ಲಿಂದ ದೇವಸ್ಥಾನ ಕೇವಲ 5 ನಿಮಿಷದ ದಾರಿ. ಇನ್ನೊಂದು ಶ್ರೀ ವಿಠ್ಠಲ ರುಕ್ಮಿಣಿ ಭಕ್ತ ನಿವಾಸ್ 1000 ರೂಪಾಯಿಗಳಿಂದ ರೂಮ್ಗಳು ಇಲ್ಲಿ ಸಿಗುತ್ತದೆ. ಇಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ರೂಮ್ ಬುಕ್ ಮಾಡಿಕೊಳ್ಳಬಹುದು. ಇಲ್ಲಿ ಸ್ವಲ್ಪ ಲಕ್ಸರಿ ರೂಮ್ಗಳು ಸಿಗುತ್ತದೆ. ಆನ್ಲೈನ್ನಲ್ಲಿ ರೂಮ್ ಬುಕ್ ಮಾಡಬೇಕು ಅಂದರೆ ದರ್ಶನಕ್ಕೆ ಬುಕ್ ಮಾಡಿರುವ ವೆಬ್ಸೈಟ್ನಲ್ಲಿ ಬುಕ್ ಮಾಡಿಕೊಳ್ಳಬಹುದು. ಪಂಢರಾಪುರ ರೈಲ್ ನಿಲ್ದಾಣದಿಂದ 1 ಕಿಲೋಮೀಟರ್ ದೂರದಲ್ಲಿ ಶ್ರೀ ವಿಠ್ಠಲ ರುಕ್ಮಿಣಿ ಭಕ್ತ ನಿವಾಸ ಇದೆ. ಮತ್ತು ಪಂಢರಾಪುರದಲ್ಲಿ ಇಸ್ಕಾನ್ ಟೆಂಪಲ್ ರೂಮ್ಗಳು ಮತ್ತು ಅನೇಕ ಭಕ್ತ ನಿವಾಸ ರೂಮ್ಗಳು ಇವೆ. ಪಂಢರಾಪುರದಲ್ಲಿ ಅನೇಕ ಹೋಟೆಲ್ ರೂಮ್ ಮತ್ತು ಧರ್ಮಶಾಲೆಗಳು ಸಹ ಇವೆ. ಧರ್ಮಶಾಲಾದಲ್ಲಿ 500ರಿಂದ 800ರವರೆಗೆ ರೂಮ್ ಸಿಗುತ್ತೆ ಮತ್ತು ಹೋಟೆಲ್ನಲ್ಲಿ 800ರಿಂದ 1500ರವರೆಗೆ ರೂಮ್ಗಳು ಸಿಗುತ್ತೆ. ರೂಮ್ಗಳು ಸೀಸನ್ ಮೇಲೆ ರೇಟ್ ಹೆಚ್ಚು ಕಮ್ಮಿ ಆಗುತ್ತೆ. ಪಂಢರಾಪುರದಲ್ಲಿ ದೇವಸ್ಥಾನದ ಊಟ ಮತ್ತು ಹೋಟೆಲ್ ಊಟದ ಬಗ್ಗೆ ತಿಳಿದುಕೊಳ್ಳೋಣ. ಪಂಢರಾಪುರ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇದೆ, ಮರೆಯದೆ ಊಟ ಮಾಡಿಕೊಳ್ಳಿ. ಈ ದೇವಾಲಯದ ನಾಮದೇವ್ ಗೇಟ್ ಎಡಭಾಗದಲ್ಲಿ ಅನ್ನಪ್ರಸಾದ ಕಾಂಪ್ಲೆಕ್ಸ್ ಇದೆ. ಇಲ್ಲಿ ಪ್ರತಿದಿನ ಊಟದ ವ್ಯವಸ್ಥೆ ಇರುತ್ತೆ, ಮರೆಯದೆ ಪ್ರಸಾದ ಸ್ವೀಕರಿಸಿ. ಮತ್ತು ದೇವಸ್ಥಾನ ಹತ್ತಿರ ಅನೇಕ ಸಣ್ಣ ಪುಟ್ಟ ಹೋಟೆಲ್ಗಳು ಇದೆ. ಇಲ್ಲಿ ಉತ್ತರ ಭಾರತ ಊಟ, ದಕ್ಷಿಣ ಭಾರತದ ಊಟ ಮತ್ತು ಮಹಾರಾಷ್ಟ್ರದ ಊಟ ಸಿಗುತ್ತೆ. ಇವರು ಒಂದು ಊಟಕ್ಕೆ 70ರಿಂದ 150ರವರೆಗೆ ಚಾರ್ಜ್ ಮಾಡುತ್ತಾರೆ. ಪಂಢರಾಪುರದಲ್ಲಿ ಮರೆಯದೆ ನೋಡುವ ಸ್ಥಳಗಳು ಯಾವುವು ಅಂತ ನೋಡೋಣ ಬನ್ನಿ. ಪಂಢರಾಪುರ ರೈಲ್ವೆ ನಿಲ್ದಾಣದಿಂದ ನಿಮ್ಮ ರೂಮ್ ಬಂದು ಸೇರಿಕೊಳ್ಳಿ. ಪಂಢರಾಪುರ ರೈಲ್ವೆ ನಿಲ್ದಾಣದಿಂದ ದೇವಸ್ಥಾನ ಮತ್ತು ಶ್ರೀ ವಿಠ್ಠಲ ರುಕ್ಮಿಣಿ ಭಕ್ತ ನಿವಾಸ್, ಶ್ರೀ ಗಜಾನನ್ ಮಹಾರಾಜ್ ಭಕ್ತ ನಿವಾಸ್ ಅಥವಾ ಚಂದ್ರಭಾಗ ನದಿ ಹತ್ತಿರ ತಂದು ಬಿಡಲು ಆಟೋದವರು ಒಬ್ಬರಿಗೆ 20 ರೂಪಾಯಿ ಚಾರ್ಜ್ ಮಾಡುತ್ತಾರೆ. ನಿಮ್ಮ ರೂಮಿಗೆ ಬಂದು ಸೇರಿಕೊಳ್ಳಿ, ಫ್ರೆಶ್ ಅಪ್ ಆಗಿ ನಂತರ ದೇವಸ್ಥಾನ ಹತ್ತಿರ ಬನ್ನಿ. ಇದೇ ಸಂತ ನಾಮದೇವ್ ಮಹಾದ್ವಾರ್ ದೇವಸ್ಥಾನದ ಹೆಬ್ಬಾಗಿಲು. ಇಲ್ಲಿಂದ ನೇರವಾಗಿ ಹೋದರೆ ಚಂದ್ರಭಾಗ ನದಿ ಸಿಗುತ್ತೆ. ಈ ಪವಿತ್ರವಾದ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಿ. ಈ ಚಂದ್ರಭಾಗ ನದಿ ನಿಜವಾದ ಹೆಸರು ಭೀಮಾ ನದಿ. ಇದು ಭೀಮಾಶಂಕರ ಬೆಟ್ಟಗಳಿಂದ ಈ ನದಿ ಪಂಢರಾಪುರಕ್ಕೆ ಬರುತ್ತೆ. ಈ ನದಿ ಚಂದ್ರ ಆಕಾರದಲ್ಲಿ ಇರುವ ಕಾರಣ ಇದನ್ನು ಚಂದ್ರಭಾಗ ನದಿ ಅಂತ ಕರೆಯುತ್ತಾರೆ. ಇಲ್ಲಿ ಸ್ನಾನ ಆದ ನಂತರ ನದಿಯ ಹತ್ತಿರ ಸಂತ ಪುಂಡಲಿಕ ದೇವಸ್ಥಾನ ಇದೆ, ಮರೆಯದೆ ದರ್ಶನ ಮಾಡಿಕೊಳ್ಳಿ. ಪಾಂಡುರಂಗ ರುಕ್ಮಿಣಿ ದೇವರ ದರ್ಶನ ಮಾಡುವ ಮೊದಲು ಈ ಸಂತ ಪುಂಡಲಿಕನ ದರ್ಶನ ಮಾಡಬೇಕು. ಪುರಾಣದ ಪ್ರಕಾರ ಪಾಂಡುರಂಗನ ಪರಮ ಭಕ್ತ ಸಂತ ಪುಂಡಲಿಕ ಇದ್ದರು. ಇವರ ಭಕ್ತಿ ಮೆಚ್ಚಿ ಸ್ವಯಂ ಪಾಂಡುರಂಗ ದರ್ಶನ ಕೊಡಲು ಪುಂಡಲಿಕನ ಮನೆಯ ಬಾಗಿಲಿಗೆ ಬಂದು ಪುಂಡಲಿಕನನ್ನು ಕರೆಯುತ್ತಾರೆ. ಈ ಸಮಯದಲ್ಲಿ ಸಂತ ಪುಂಡಲಿಕ ತನ್ನ ತಂದೆ ತಾಯಿ ಸೇವೆ ಮಾಡುತ್ತಿರುತ್ತಾನೆ. ಪುಂಡಲಿಕ ಒಂದು ಇಟ್ಟಿಗೆ ಕೊಟ್ಟು ಸ್ವಲ್ಪ ಸಮಯ ಇದರ ಮೇಲೆ ನಿಂತುಕೋ ಅಂತ ಹೇಳುತ್ತಾರೆ. ಈಗಲೂ ಅದೇ ಇಟ್ಟಿಗೆ ಮೇಲೆ ಪಾಂಡುರಂಗ ನಿಂತುಕೊಂಡು ಪ್ರತಿಯೊಬ್ಬರಿಗೆ ದರ್ಶನ ಕೊಡುತ್ತಿದ್ದಾರೆ. ಕೆಲವು ಸಾರಿ ನದಿ ನೀರು ಹರಿವು ಹೆಚ್ಚು ಇದ್ದರೆ ಸಂತ ಪುಂಡಲಿಕ ದೇವಸ್ಥಾನ ನೀರಿನಲ್ಲಿ ಮುಳುಗಿರುತ್ತೆ. ಆಗ ನದಿಯ ದಡದಲ್ಲಿ ನಿಂತು ಪುಂಡಲಿಕನ ದೇವಸ್ಥಾನಕ್ಕೆ ಕೈ ಮುಗಿದುಕೊಳ್ಳಿ. ಸಂತ ಪುಂಡಲಿಕ ಇಲ್ಲಿ ಲಿಂಗದ ರೂಪದಲ್ಲಿ ನೆಲೆಸಿದ್ದಾರೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನದಿಯ ಒಳಗೆ ಹೋಗಿ ದರ್ಶನ ಮಾಡುವುದೇ ಒಂದು ಖುಷಿ. ಮರೆಯದೆ ದರ್ಶನ ಮಾಡಿಕೊಳ್ಳಿ. ಮತ್ತು ಈ ಪುಂಡಲಿಕನ ದೇವಸ್ಥಾನ ಎದುರುಗಡೆ ಒಂದು ಚಿಕ್ಕ ಮಂಟಪ ಇದೆ. ಇದನ್ನು ಲೋಹದಂಡ ತೀರ್ಥಂ ಅಂತ ಕರೆಯುತ್ತಾರೆ. ಮರೆಯದೆ ನೋಡಿ. ಶಿವ ಪಾರ್ವತಿ ಇಲ್ಲಿ ವಾಸಿಸುತ್ತಿದ್ದಾಗ ಪಾರ್ವತಿ ದೇವಿಗೆ ದಾಹ ಆಗುತ್ತದೆ. ಶಿವನು ಬಾಣದಿಂದ ನೀರು ಬರಿಸಿದ ಜಾಗ ಈ ಪುಂಡಲಿಕನ ದೇವಸ್ಥಾನ ಎದುರುಗಡೆ ಇರುವ ಚಿಕ್ಕ ಮಂಟಪ ಲೋಹದಂಡ ತೀರ್ಥಂ. ಮತ್ತು ನದಿ ದಡದಲ್ಲಿ ಅನೇಕ ದೇವಸ್ಥಾನಗಳು ಇವೆ, ಮರೆಯದೆ ದರ್ಶನ ಮಾಡಿಕೊಳ್ಳಿ. ಈ ನದಿಯಲ್ಲಿ ಸ್ನಾನ ಮಾಡುವವರು ಸ್ನಾನ ಮಾಡಬಹುದು ಮತ್ತು ಬೋಟಿಂಗ್ ಕೂಡ ಮಾಡಬಹುದು. ಇಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿ ವಿಷ್ಣುಪಾದ ಇದೆ. ಆಟೋ ಮತ್ತು ಬೋಟ್ನಲ್ಲಿ ಹೋಗಿ ಬರಬಹುದು. ಮತ್ತು ಈ ನದಿ ದಡದಿಂದ ಆ ಕಡೆ ದಡದಲ್ಲಿ ಇಸ್ಕಾನ್ ಟೆಂಪಲ್ ಇದೆ. ಬೋಟ್ನಲ್ಲಿ ಹೋಗಿ ಬನ್ನಿ, ಆಟೋದಲ್ಲಿ ಹೋದರೆ ದೂರ ಆಗುತ್ತದೆ. ಈ ನದಿಯಲ್ಲಿ ಒಟ್ಟು 11 ಘಾಟ್ಗಳು ಇವೆ. ಈ ನದಿಯಲ್ಲಿ ಸ್ನಾನ ಮಾಡಿ ಪುಂಡಲಿಕನ ದರ್ಶನ ಮಾಡಿಕೊಂಡು ಚಂದ್ರಭಾಗ ನದಿಯಿಂದ ದೇವಸ್ಥಾನಕ್ಕೆ ಹೋಗುವ ಮಾರ್ಗದಲ್ಲಿ ಪುರಾತನ ದ್ವಾರಕಾಧೀಶ ದೇವಸ್ಥಾನ ಇದೆ, ದರ್ಶನ ಮಾಡಿಕೊಳ್ಳಿ. ಇದು ಹಳೆಯದಾದ ದ್ವಾರಕಾಧೀಶ ದೇವಸ್ಥಾನ, ದರ್ಶನ ಮಾಡಿಕೊಳ್ಳಿ. ನಂತರ ಇಲ್ಲಿಂದ ಪಾಂಡುರಂಗ ರುಕ್ಮಿಣಿ ದೇವಾಲಯದ ಸಂತ ನಾಮದೇವ್ ಗೇಟ್ ಬಳಿ ಬನ್ನಿ. ಇಲ್ಲೇ ಪಕ್ಕದಲ್ಲಿ ಚಿಕ್ಕ ಮಂಟಪದಲ್ಲಿ ಸಂತ ಚೋಕ್ಮೇಳ ರವರ ಜೀವ ಸಮಾಧಿ ಇದೆ, ದರ್ಶನ ಮಾಡಿಕೊಳ್ಳಿ. ಮತ್ತು ಇಲ್ಲೇ ಸಂತ ನಾಮದೇವ್ ಪ್ಯಾರಿ ದರ್ಶನ ಮಾಡಿ. ದೇವಸ್ಥಾನ ಮೆಟ್ಟಲಿನ ಇದೇ ಜಾಗದಲ್ಲಿ ವಿಠ್ಠಲನ ಪರಮ ಭಕ್ತರಾದ ಸಂತ ನಾಮದೇವ್ ಪಾಂಡುರಂಗನ ಪಾದಗಳಲ್ಲಿ ಯಾವಾಗಲೂ ಇರಲು ಜೀವ ಸಮಾಧಿ ಆಗಿದ್ದಾರೆ. ಮತ್ತು ಸಂತ ನಾಮದೇವ್ ಸಹೋದರಿಯು ಇದೇ ಜಾಗದಲ್ಲಿ ವಿಠ್ಠಲನ ಪಾದದ ಹತ್ತಿರ ಪ್ರಾಣ ಬಿಟ್ಟಿದ್ದರು. ಅವರದ್ದು ಸಮಾಧಿ ಇದೇ ಜಾಗದಲ್ಲಿ ಇದೆ. ಪಂಢರಾಪುರದಲ್ಲಿ ಪಾಂಡುರಂಗನಿಗಿಂತ ಅವರ ಭಕ್ತರ ಗುಡಿಗಳು ನೋಡಲು ಹೆಚ್ಚು ಸಿಗುತ್ತೆ. ಇವರ ದರ್ಶನ ಮಾಡುವುದರಿಂದ ಇವರು ಭಕ್ತರ ಕೋರಿಕೆಗಳು ಪಾಂಡುರಂಗನಿಗೆ ಸೇರಿಸುತ್ತಾರೆ ಅಂತ ನಂಬಿಕೆ. ನಂತರ ದೇವಸ್ಥಾನ ಒಳಗೆ ಹೋಗೋಣ ಬನ್ನಿ. ನಿಮ್ಮ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳು ಗುಡಿಯ ಒಳಗೆ ಅನುಮತಿ ಇಲ್ಲ. ಇಲ್ಲೇ ಪಕ್ಕದಲ್ಲಿ ಮೊಬೈಲ್ ಮತ್ತು ಲಗೇಜ್ ಕೌಂಟರ್ ಇರುತ್ತೆ, ಇಲ್ಲೇ ಇಡಿ. ನಂತರ ಇಲ್ಲೇ ಪಕ್ಕದಲ್ಲಿ ನಾಮದೇವ್ ಗೇಟ್ ಬಳಿ ಇರುವ ತುಕಾರಾಂ ಭವನದಲ್ಲಿ ನಿಮ್ಮ ಪಾದ ಸ್ಪರ್ಶ ದರ್ಶನ ಪಾಸ್ ಟಿಕೆಟ್ ಅನ್ನು ತೋರಿಸಿ ದರ್ಶನಕ್ಕೆ ಹೋಗಿ. ಸ್ಪರ್ಶ ದರ್ಶನ ಪಾಸ್ ಟಿಕೆಟ್ ಇಲ್ಲ ಅಂದರೆ ನದಿಯ ಹತ್ತಿರದಿಂದ ದರ್ಶನಕ್ಕೆ ಕ್ಯೂ ಮಾಡಿರುತ್ತಾರೆ, ಅಲ್ಲಿಂದ ಬರಬೇಕು. ಸ್ಪರ್ಶ ದರ್ಶನ ಪಾಸ್ ಇಲ್ಲ ಅಂದರೆ ದರ್ಶನಕ್ಕೆ ಹೆಚ್ಚು ಸಮಯ ಹಿಡಿಯುತ್ತದೆ. ನಿಮ್ಮ ಹತ್ತಿರ ಸ್ಪರ್ಶ ದರ್ಶನ ಪಾಸ್ ಇಲ್ಲ ಮತ್ತು ಬೇಗ ದರ್ಶನ ಮಾಡಬೇಕು ಅಂದರೆ ಮುಖ ದರ್ಶನ ಮಾಡಬಹುದು. ಅರ್ಧ ಗಂಟೆಗಳಲ್ಲಿ ಮುಖ ದರ್ಶನ ಆಗುತ್ತದೆ. ಈ ದೇವಾಲಯದ ನಾಮದೇವ್ ಗೇಟ್ ಎಡಭಾಗದಲ್ಲಿ ಅನ್ನ ಪ್ರಸಾದ ಕಾಂಪ್ಲೆಕ್ಸ್ ಇದೆ. ಇಲ್ಲಿ ಮುಖ ದರ್ಶನಕ್ಕೆ ಕ್ಯೂ ವ್ಯವಸ್ಥೆ ಇರುತ್ತೆ, ಇಲ್ಲಿಂದ ದರ್ಶನ ಮಾಡಬಹುದು. ದೇವಸ್ಥಾನದ ಒಳಗೆ ಪಾಂಡುರಂಗನ ಗರ್ಭಗುಡಿ ಬೇರೆ ಇದೆ ಮತ್ತು ರುಕ್ಮಿಣಿ ಗರ್ಭಗುಡಿ ಪಕ್ಕದಲ್ಲಿ ಬೇರೆ ಇದೆ. ಕನ್ಫ್ಯೂಸ್ ಆಗಬೇಡಿ. ಪಾಂಡುರಂಗ ಮತ್ತು ರುಕ್ಮಿಣಿ ಬೇರೆ ಬೇರೆ ನೆಲೆಸಿದ್ದಾರೆ. ಯಾವ ವೈಷ್ಣವ ದೇವಸ್ಥಾನದಲ್ಲಿಯೂ ಗರ್ಭಗುಡಿಯಲ್ಲಿ ಭಕ್ತರಿಗೆ ಪ್ರವೇಶ ಇಲ್ಲ. ಈ ದೇವಸ್ಥಾನದಲ್ಲಿ ಮಾತ್ರ ಗರ್ಭಗುಡಿಯಲ್ಲಿ ಒಳಗೆ ಹೋಗಿ ದೇವರ ಪಾದ ಮುಟ್ಟಿ ನಮಸ್ಕರಿಸುವ ಅದೃಷ್ಟ ಇದೆ. ಆದ್ದರಿಂದ ಪ್ರತಿಯೊಬ್ಬರೂ ನಿಷ್ಕಲ್ಮಶ ಮನಸ್ಸಿನಿಂದ ಗರ್ಭಗುಡಿಯ ಒಳಗೆ ಹೋಗಿ ಪಾಂಡುರಂಗ ಮತ್ತು ರುಕ್ಮಿಣಿ ದೇವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ. ಸ್ವಲ್ಪ ಹೊತ್ತು ಸಮಯ ಇದ್ದರೆ ದೇವಸ್ಥಾನದ ಆವರಣದಲ್ಲಿ ಧ್ಯಾನ ಮಾಡಿ. ದೇವರ ದರ್ಶನ ಆದರೇನೆ ಹೊರಗೆ ಬಂದು ಅನ್ನ ಪ್ರಸಾದ ಕಾಂಪ್ಲೆಕ್ಸ್ ಹತ್ತಿರ ಲಡ್ಡು ಪ್ರಸಾದ ಕೌಂಟರ್ಗಳು ಇದೆ. ಬೇಕು ಅಂದರೆ ಮನೆಗೆ ಪ್ರಸಾದ ತೆಗೆದುಕೊಂಡು ಬನ್ನಿ. ದೇವಸ್ಥಾನ ಸುತ್ತಲೂ ಸಾಕಷ್ಟು ಅಂಗಡಿಗಳು ಇವೆ, ಶಾಪಿಂಗ್ ಸಹ ಮಾಡಬಹುದು. ನಂತರ ಇಲ್ಲಿಂದ ದೇವಸ್ಥಾನದ ಬ್ಯಾಕ್ ಸೈಡ್ ರೋಡ್ನಲ್ಲಿ ನೇರವಾಗಿ ಸ್ವಲ್ಪ ದೂರ ಬಂದರೆ ಛತ್ರಪತಿ ಶಿವಾಜಿ ಚೌಕ್ ಸಿಗುತ್ತೆ. ಹೋಗುವ ದಾರಿಯಲ್ಲಿ ಶ್ರೀಕೃಷ್ಣ ದೇವಸ್ಥಾನ ಸಿಗುತ್ತೆ, ದರ್ಶನ ಮಾಡಿಕೊಳ್ಳಿ. ಕೆಲವರು ಪಂಢರಾಪುರಕ್ಕೆ ಬಂದರೆ ಮೊದಲು ಈ ಕೃಷ್ಣ ದರ್ಶನ ಮಾಡಿ ಪಂಢರಪುರ ಯಾತ್ರೆ ಪ್ರಾರಂಭ ಮಾಡುತ್ತಾರೆ. ಈ ದೇವಸ್ಥಾನದ ಹಿಂದೆ ಚಿಕ್ಕ ಸಿದ್ಧಿ ವಿನಾಯಕ ದೇವಸ್ಥಾನ ಸಹ ಇದೆ, ದರ್ಶನ ಮಾಡಿಕೊಳ್ಳಿ. ಮತ್ತು ಇಲ್ಲೇ ಛತ್ರಪತಿ ಶಿವಾಜಿಯವರ ಸ್ಟ್ಯಾಚ್ಯೂ ಕೂಡ ಇದೆ ನೋಡಿ. ನಾವು ಈಗ ದೇವಸ್ಥಾನದ ಹತ್ತಿರದ ಎಲ್ಲ ಸ್ಥಳಗಳು ನೋಡಿದೆವು. ಬನ್ನಿ ಪಂಢರಾಪುರದಿಂದ ಆಟೋದಲ್ಲಿ ನೋಡುವ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ಪ್ರದೇಶಗಳು ನೋಡುವುದಕ್ಕೆ ಆಟೋದವರು ಒಬ್ಬರಿಗೆ 150ರವರೆಗೆ ಚಾರ್ಜ್ ಮಾಡುತ್ತಾರೆ. ಇವರು ಮೊದಲು ಶ್ರೀ ಗಜಾನನ್ ಮಹಾರಾಜ್ ಸಂಸ್ಥಾನ ಹತ್ತಿರ ತಂದು ಬಿಡುತ್ತಾರೆ. ಇದು ಪಾಂಡುರಂಗನ ದೇವಸ್ಥಾನದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿ ಗಜಾನನ್ ಮಹಾರಾಜ್ ದೇವಸ್ಥಾನ ಇದೆ ಮತ್ತು ಶ್ರೀರಾಮ ದೇವಸ್ಥಾನವೂ ಇಲ್ಲಿ ಇದೆ. ಇದು ತುಂಬಾ ಪ್ರಶಾಂತವಾದ ಜಾಗ. ಇದು 8.5 ಎಕರೆಯಲ್ಲಿ ನಿರ್ಮಿಸಿದ್ದಾರೆ. ಇದೇ ಜಾಗದಲ್ಲಿ 5 ಭಕ್ತ ನಿವಾಸ ಇದೆ. ಒಟ್ಟು 250 ರೂಮ್ಗಳು ಇಲ್ಲಿ ಇವೆ. ಇಲ್ಲಿ 200 ರೂಪಾಯಿಗಳಿಂದ ಒಳ್ಳೆ ರೂಮ್ಗಳು ಸಿಗುತ್ತೆ. ಆದರೆ ಆಫ್ಲೈನ್ನಲ್ಲಿ ಮಾತ್ರ ಸಿಗುತ್ತೆ. ಡೈರೆಕ್ಟ್ ಇಲ್ಲೇ ಬಂದು ರೂಮ್ ಬುಕ್ ಮಾಡಿಕೊಳ್ಳಬೇಕು. ಮತ್ತು ಇಲ್ಲಿ ಹೋಮಿಯೋಪತಿ ಕ್ಲಿನಿಕ್ ಹಾಗೂ ಸಂಗೀತ ಸ್ಕೂಲು ಇಲ್ಲಿ ಇದೆ. ಇದರ ಸಮಯ ಭಕ್ತ ನಿವಾಸ 24 ಗಂಟೆಗಳು ತೆರೆದಿರುತ್ತೆ. ಗಜಾನನ್ ಮಹಾರಾಜ್ ದೇವಸ್ಥಾನ ಬೆಳಗ್ಗೆಯಿಂದ ರಾತ್ರಿವರೆಗೆ ತೆರೆದಿರುತ್ತೆ. ನಂತರ ಇಲ್ಲಿಂದ ಸಂತ ತುಕಾರಾಮ್ ದೇವಸ್ಥಾನ ಹತ್ತಿರ ಕರೆದುಕೊಂಡು ಬರುತ್ತಾರೆ. ಇದು ಪಾಂಡುರಂಗನ ದೇವಸ್ಥಾನ ಇಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ. ಸಂತ ತುಕಾರಾಮ್ ಇವರು ಪಾಂಡುರಂಗನ ಮೇಲೆ ಭಕ್ತಿ ಕವಿತೆ, ಹಾಡು ತುಂಬಾ ಬರೆದಿದ್ದಾರೆ. ಇಲ್ಲಿ ಯಾವಾಗಲೂ ಭಜನೆ ಮಾಡುತ್ತಿರುತ್ತಾರೆ. ಇನ್ನು ಇವರ ಜೀವನ ಚರಿತ್ರೆ ನೋಡಬೇಕು ಅಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಸಂತ ತುಕಾರಾಮ್ ಸಿನಿಮಾ ಮಾಡಿದ್ದಾರೆ ನೋಡಿ. ಇದರ ಸಮಯ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಓಪನ್ ಇರುತ್ತೆ. ನಂತರ ಇಲ್ಲಿಂದ ವಿಷ್ಣುಪಾದ ದೇವಸ್ಥಾನ ಹತ್ತಿರ ತಂದು ಬಿಡುತ್ತಾರೆ. ಇದು ಪಾಂಡುರಂಗನ ದೇವಸ್ಥಾನದಿಂದ 2 ಕಿಲೋಮೀಟರ್ ದೂರದಲ್ಲಿ ಇದೆ. ವಿಷ್ಣುಪಾದ ದೇವಸ್ಥಾನ ಇದು ಗೋಪಾಲಪುರ ಹತ್ತಿರ ಇದೆ. ಇದು ಓಪನ್ ಟೆಂಪಲ್ 16 ಸ್ತಂಭಗಳಲ್ಲಿ ನಿರ್ಮಿಸಿದ್ದಾರೆ. ಮಂಟಪದ ಒಳಗೆ ಭಗವಾನ್ ವಿಷ್ಣುವಿನ ಪಾದ ನೋಡಬಹುದು. ವರ್ಷದ 3 ತಿಂಗಳು ಇದು ನದಿಯ ನೀರಿನಲ್ಲಿ ಮುಳುಗಿರುತ್ತೆ. ಇದು ನದಿಯ ಮಧ್ಯದಲ್ಲಿ ಇದೆ. ಇದೇ ಜಾಗದಲ್ಲಿ ಭಗವಾನ್ ವಿಷ್ಣು ಗಜಾಸುರ ಹೆಸರಿನ ರಾಕ್ಷಸನನ್ನು ಸಂಹಾರ ಮಾಡಿದ್ದರು ಅಂತ ಹೇಳುತ್ತಾರೆ. ಈ ಜಾಗಕ್ಕೆ ಪಂಢರಪುರ ಚಂದ್ರಭಾಗ ನದಿಯಿಂದ ಬೋಟಿನ ಮೂಲಕನೂ ಬರಬಹುದು. ಬರುವ ದಾರಿಯಲ್ಲಿ ನಾರದ ಮುನಿ ದೇವಸ್ಥಾನ ನದಿಯ ಮಧ್ಯದಲ್ಲಿ ಇದೆ, ನೋಡಬಹುದು. ನೋಡಿ, ಇದೇ ನಾರದ ಮುನಿ ದೇವಸ್ಥಾನ. ಎಲ್ಲೂ ನಾರದ ಮುನಿ ದೇವಸ್ಥಾನ ಇಲ್ಲ, ಇದೇ ಜಾಗದಲ್ಲಿ ನಾರದ ಮುನಿ ದೇವಸ್ಥಾನ ಇದೆ ಅಂತ ಹೇಳುತ್ತಾರೆ. ಇದು ನೀರಿನಲ್ಲಿ ಮುಳುಗಿರುತ್ತೆ. ನೀರು ಕಡಿಮೆ ಇದ್ದರೆ ಬೋಟಿನಲ್ಲಿ ಹೋಗಿ ನಾರದ ಮುನಿ ದರ್ಶನ ಮಾಡಬಹುದು. ವಿಷ್ಣುಪಾದ ದೇವಸ್ಥಾನದ ಪಕ್ಕದಲ್ಲಿ ವಿಠ್ಠಲನ ಪರಮ ಭಕ್ತೆ ಸಂತ ಜಾನಾಬಾಯಿ ದೇವಸ್ಥಾನ ಸಹ ಇದೆ. ಇವರು ಪಾಂಡುರಂಗನ ಮೇಲೆ ಹಾಡು ಕೀರ್ತನೆ ಬರೆದಿದ್ದಾರೆ. ಇದೇ ಜಾಗದಲ್ಲಿ ಊರಿನ ಜನರು ಸಂತ ಜಾನಾಬಾಯಿ ಅವರಿಗೆ ಕಳ್ಳತನದ ಆರೋಪ ಮಾಡಿ ಕಬ್ಬಿಣದ ಕಂಬಕ್ಕೆ ಕಟ್ಟಿ ಹಾಕಿರುತ್ತಾರೆ. ತನ್ನ ಭಕ್ತೆ ಕಷ್ಟದಲ್ಲಿ ಇರುವುದು ನೋಡಿ ಸ್ವಯಂ ಭಗವಾನ್ ವಿಠ್ಠಲನು ಪ್ರತ್ಯಕ್ಷ ಆಗಿ ಕಟ್ಟಿರುವ ಹಗ್ಗ ನೀರಿನಂತೆ ಕರಗುವಂತೆ ಮಾಡಿ ಸಹಾಯ ಮಾಡುತ್ತಾರೆ. ಇದೆಲ್ಲ ನೋಡಿದ ಊರಿನ ಜನರು ಸಂತ ಜಾನಾಬಾಯಿಯವರಿಗೆ ಕ್ಷಮೆ ಕೇಳುತ್ತಾರೆ. ಕೆಲವು ವರ್ಷಗಳ ನಂತರ ಸಂತ ಜಾನಾಬಾಯಿ ತೀರಿಕೊಂಡ ನಂತರ ಇದೇ ಜಾಗದಲ್ಲಿ ಊರಿನ ಜನರು ದೇವಸ್ಥಾನ ಕಟ್ಟುತ್ತಾರೆ. ಈ ದೇವಸ್ಥಾನದ ಸಮಯ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಓಪನ್ ಇರುತ್ತೆ. ನಂತರ ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಗೋಪಾಲ್ಪುರ್ ದೇವಸ್ಥಾನ ಹತ್ತಿರ ಬನ್ನಿ. ಗೋಪಾಲ್ಪುರ್ ದೇವಸ್ಥಾನವು ಪಾಂಡುರಂಗನ ದೇವಸ್ಥಾನದಿಂದ 2.5 ಕಿಲೋಮೀಟರ್ ದೂರದಲ್ಲಿ ಇದೆ. ಇದೇ ಜಾಗದಲ್ಲಿ ಸಂತ ಜಾನಾಬಾಯಿ ವಾಸಿಸುತ್ತಿದ್ದರು ಮತ್ತು ಇದೇ ಜಾಗದಲ್ಲಿ ಶ್ರೀಕೃಷ್ಣ ದೇವಸ್ಥಾನ ಕೂಡ ಇದೆ. ಇಲ್ಲಿ ಶ್ರೀಕೃಷ್ಣ ಪಾಂಡುರಂಗನ ಅವತಾರದಲ್ಲಿ ದರ್ಶನ ಕೊಡುತ್ತಾರೆ. ಮೇಲೆ ಮುಖ ವಿಠ್ಠಲನ ರೀತಿ ಇರುತ್ತೆ, ಕಾಲು ಶ್ರೀಕೃಷ್ಣನ ರೀತಿ ಇರುತ್ತೆ. ಇಲ್ಲಿ ಸಂತ ಜಾನಾಬಾಯಿ ದೇವಸ್ಥಾನ ಸಹ ಇದೆ ಮತ್ತು ಇಲ್ಲಿ ಸಂತ ಜಾನಾಬಾಯಿ ಬಳಸಿರುವ ಅನೇಕ ವಸ್ತುಗಳು ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ. ವಿಠ್ಠಲನು ಸಂತ ಜಾನಾಬಾಯಿಯವರಿಗೆ ಸಹಾಯ ಮಾಡಿರುವುದು ಚಿತ್ರಗಳು ಇಲ್ಲಿ ನೋಡಬಹುದು. ಈ ಜಾಗದಲ್ಲಿ ಭೀಮಾ ನದಿ ಮತ್ತು ಪುಷ್ಪಾವತಿ ನದಿ ಸಂಗಮ ಸ್ಥಾನ ಇದೆ. ಈ ದೇವಸ್ಥಾನದ ಸಮಯ ಬೆಳಗ್ಗೆ 7ರಿಂದ ಸಾಯಂಕಾಲ 7ರವರೆಗೆ ಓಪನ್ ಇರುತ್ತೆ. ನಂತರ ಇಲ್ಲಿಂದ ಸಂತ ಗೋರ ಕುಂಬಾರ ಮಠ ಹತ್ತಿರ ತಂದು ಬಿಡುತ್ತಾರೆ. ಪಾಂಡುರಂಗನ ದೇವಾಲಯದಿಂದ 650 ಮೀಟರ್ ದೂರದಲ್ಲಿ ಇದೆ. ಇವರು ಪಾಂಡುರಂಗನ ಪರಮ ಭಕ್ತರು. ಇವರು ಯಾವಾಗಲೂ ಪಾಂಡುರಂಗನ ಭಕ್ತಿಯಲ್ಲಿ ಇರುತ್ತಿದ್ದರು. ಇವರ ಜೀವನ ಚರಿತ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಭಕ್ತ ಕುಂಬಾರ ಸಿನಿಮಾ ಮಾಡಿದ್ದಾರೆ, ಒಂದು ಸರಿ ನೋಡಿ. ನಂತರ ಇಲ್ಲಿಂದ ಕೈಕಡಿ ಮಹಾರಾಜ್ ಮಠ್ ಹತ್ತಿರ ತಂದು ಬಿಡುತ್ತಾರೆ. ವಿಠ್ಠಲ ರುಕ್ಮಿಣಿ ದೇವಸ್ಥಾನದಿಂದ 1.5 ಕಿಲೋಮೀಟರ್ ದೂರದಲ್ಲಿ ಇದೆ. ಕೈಕಡಿ ಮಹಾರಾಜರು ಹಿಮಾಲಯದ ಪರ್ವತದಲ್ಲಿ 5 ವರ್ಷ ಘೋರ ತಪಸ್ಸು ಮಾಡಿ ಈ ಜಾಗಕ್ಕೆ ಬಂದಿದ್ದರು. ಈ ದೇವಸ್ಥಾನ ಕೈಕಡಿ ಮಹಾರಾಜರೇ ನಿರ್ಮಿಸಿದ್ದಾರೆ. ಈ ದೇವಸ್ಥಾನದ ಒಳಗಡೆ ಸಂಪೂರ್ಣ ಭಾರತ ದರ್ಶನ ಆಗುತ್ತೆ. ಪ್ರಾಚೀನ ಭಾರತದಿಂದ ಆಧುನಿಕ ಭಾರತದವರೆಗೂ ನೋಡಬಹುದು. ನಮ್ಮ ಋಷಿ ಮುನಿಗಳು, ಸಾಧು ಸಂತರು, ರಾಮಾಯಣ, ಮಹಾಭಾರತ ಪ್ರತಿಯೊಂದು ದೇವರ ಚಿತ್ರಗಳು ಇಲ್ಲಿ ನೋಡಬಹುದು. ಈ ದೇವಸ್ಥಾನ ಹೇಗೆ ಇದೆ ಅಂದರೆ, ಒಂದು ಸಾರಿ ಒಳಗೆ ಹೋದರೆ ಎಲ್ಲ ದರ್ಶನ ಮಾಡಿ ಹೊರಗೆ ಬರುವುದಕ್ಕೆ 45 ನಿಮಿಷಗಳಿಂದ 1 ಗಂಟೆ ಬೇಕಾಗುತ್ತೆ. ಒಳಗೆ ಹೋದರೆ ಮತ್ತೆ ಹಿಂದೆ ಬರುವುದಕ್ಕೆ ಆಗುವುದಿಲ್ಲ, ಪೂರ್ತಿ ನೋಡಿಕೊಂಡು ಬರಬೇಕಾಗುತ್ತೆ. ಮತ್ತು ಚಿಕ್ಕದಾದ ಜಾಗ, ಹತ್ತುವುದು ಇಳಿಯುವುದು ಇರುತ್ತೆ. ವಯಸ್ಸಾದವರು, ಪೇಷಂಟು, ಕಾಲು ನೋವು ಇರುವವರು ಒಳಗೆ ಹೋಗುವುದಕ್ಕೆ ಯೋಚನೆ ಮಾಡಿ ಹೋಗಿ. ಇದು ಮರೆಯದೆ ಪಂಢರಾಪುರದಲ್ಲಿ ನೋಡುವ ಸ್ಥಳ. ಇದರ ಸಮಯ ಬೆಳಗ್ಗೆ 7ರಿಂದ ಸಾಯಂಕಾಲ 6ರವರೆಗೆ ಓಪನ್ ಇರುತ್ತೆ. ಇದರ ಪಕ್ಕದಲ್ಲಿ ವೈಷ್ಣೋದೇವಿ ಗುಫಾ ಇದೆ. ಸೇಮ್ ಕೈಕಡಿ ದೇವಸ್ಥಾನ ರೀತಿ ಇದೆ. ಇದು ನೋಡುವುದಕ್ಕೆ ಅರ್ಧ ಗಂಟೆ ಬೇಕಾಗುತ್ತೆ. ಬೇಕು ಅಂದ್ರೆ ನೋಡಿ. ನಂತರ ಇಲ್ಲಿಂದ ಸಂತ ತನ್ಪುರೆ ಮಹಾರಾಜ್ ಸಮಾಧಿ ಹತ್ತಿರ ತಂದು ಬಿಡುತ್ತಾರೆ. ಇದು ಪಾಂಡುರಂಗನ ದೇವಸ್ಥಾನದಿಂದ 2 ಕಿಲೋಮೀಟರ್ ದೂರದಲ್ಲಿ ಇದೆ. ಸಂತ ತನ್ಪುರೆ ಮಹಾರಾಜರು ವಿಠ್ಠಲನ ಕೀರ್ತನೆಗಳು ಮಹಾರಾಷ್ಟ್ರದ ಪ್ರತಿ ಗ್ರಾಮಕ್ಕೂ ವಿಸ್ತರಿಸಿದ್ದಾರೆ. ಹಿಂದೂ ಧಾರ್ಮಿಕದ ಬಗ್ಗೆ ಎಲ್ಲರಿಗೂ ಪಾಠ ಮಾಡುತ್ತಿದ್ದರು, ಸಮಾಜ ಸೇವೆ ಮಾಡುತ್ತಿದ್ದರು. ಇಲ್ಲಿ ಅವರ ಸಂತ ತನ್ಪುರೆ ಮಹಾರಾಜರ ಸಮಾಧಿ ಹಾಗೂ ದೇವಸ್ಥಾನ ಇದೆ. ಮತ್ತು ಇಲ್ಲಿ 12 ಜ್ಯೋತಿರ್ಲಿಂಗಗಳು ಮತ್ತು ಛೋಟಾ ಚಾರ್ಧಾಮ್ ಮತ್ತು ಬಡಾ ಚಾರ್ಧಾಮ್ ಇಲ್ಲಿ ನೋಡಬಹುದು. ಮತ್ತು ಶಿವಾಜಿ, ತುಕಾರಾಮ್ ಮತ್ತು ಅನೇಕ ಸಂತರು ಮತ್ತು ದೇವರುಗಳ ಮೂರ್ತಿಗಳು ಮತ್ತು ಚಿತ್ರಗಳು ಇಲ್ಲಿ ನೋಡಬಹುದು. ಹಾಗೆ ಇಲ್ಲಿ ಭಕ್ತ ನಿವಾಸ ಕೂಡ ಇದೆ. ಇದರ ಸಮಯ ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ ಓಪನ್ ಇರುತ್ತೆ. ನಂತರ ನೀವು ಎಲ್ಲಿ ಹೇಳುತ್ತೀರಾ ಅಲ್ಲಿ ಆಟೋದವರು ತಂದು ಬಿಡುತ್ತಾರೆ. ಈಗ ನಾವು ಹೇಳಿರುವ ಇದಿಷ್ಟು ಎಲ್ಲ ಸ್ಥಳಗಳು ಮರೆಯದೆ ಪಂಢರಾಪುರದಲ್ಲಿ ನೋಡುವ ಸ್ಥಳಗಳು. ಈ ಎಲ್ಲ ಸ್ಥಳಗಳು ನೋಡುವುದಕ್ಕೆ ಆಟೋದವರು ಒಬ್ಬರಿಗೆ 150 ರೂಪಾಯಿವರೆಗೂ ಚಾರ್ಜ್ ಮಾಡುತ್ತಾರೆ. ಪೂರ್ತಿ ಆಟೋ ಬುಕ್ ಮಾಡಬೇಕು ಅಂದ್ರೆ 600ರಿಂದ 800ರವರೆಗೆ ಚಾರ್ಜ್ ಮಾಡುತ್ತಾರೆ. ಇನ್ನು ಕೆಲವು ಪಂಢರಾಪುರದಲ್ಲಿ ನೋಡುವ ಸ್ಥಳಗಳು ಇದೆ, ಸಮಯ ಇದ್ದರೆ ನೋಡಿ. ಅವು ಯಾವುವು ಅಂದರೆ ಲಕ್ಕುಬಾಯಿ ಮಂದಿರ್, ಅಂಬಾಬಾಯಿ ಮಂದಿರ್, ಪದ್ಮಾವತಿ ಮಂದಿರ್, ವ್ಯಾಸನಾರಾಯಣ ಮಂದಿರ್, ಶ್ರೀ ಕಾಲಭೈರವ ಮಂದಿರ್, ಶ್ರೀ ಶಾಕಾಂಬರಿ ದೇವಿ ಮಂದಿರ್, ಶ್ರೀ ಮಲ್ಲಿಕಾರ್ಜುನ ಮಂದಿರ್, ಕಾಲಾಮಾರುತಿ ಮಂದಿರ್. ಈ ಎಲ್ಲ ದೇವಸ್ಥಾನಗಳು ಪಂಢರಾಪುರದಲ್ಲಿ 1ರಿಂದ 2 ಕಿಲೋಮೀಟರ್ ದೂರದ ಒಳಗೆ ಇರುತ್ತೆ. ಬೇಕು ಅಂದರೆ ನೋಡಬಹುದು. ಮತ್ತು ಯೋಗಿರಾಜ್ ತುಕಾರಾಮ್ ಬಾಬಾ ಕೇಡ್ಲೇಕರ್ ಆಶ್ರಮ ಇದೆ. ಇಲ್ಲಿ ದೊಡ್ಡದಾದ ಪಾಂಡುರಂಗನ ಸ್ಟ್ಯಾಚ್ಯೂ ಇದೆ. ಇದು ದೇವಸ್ಥಾನದಿಂದ 5 ಕಿಲೋಮೀಟರ್ ದೂರದಲ್ಲಿ, ಸಿಟಿಗೆ ಸ್ವಲ್ಪ ದೂರದಲ್ಲಿ ಇದೆ. ಸಮಯ ಇದ್ದರೆ ಬೇಕು ಅಂದರೆ ನೋಡಬಹುದು. ಮತ್ತು ಸಾಯಂಕಾಲ ವಿಠ್ಠಲ ರುಕ್ಮಿಣಿ ದೇವಸ್ಥಾನದಿಂದ 3 ಕಿಲೋಮೀಟರ್ ದೂರದಲ್ಲಿ ಇರುವ ತುಳಸಿ ಬೃಂದಾವನ ಹತ್ತಿರ ಬನ್ನಿ. ತುಳಸಿ ಬೃಂದಾವನ ಇದು ಪದ್ಮಾವತಿ ಕೆರೆಯ ಪಕ್ಕದಲ್ಲಿ ಇದೆ. ಎಂಟ್ರಿ ಟಿಕೆಟ್ 15 ರೂಪಾಯಿಗಳು. ಸಾಯಂಕಾಲ 4 ಗಂಟೆ ಮೇಲೆ ಓಪನ್ ಮಾಡುತ್ತಾರೆ. ಇಲ್ಲಿ 15 ತರಹದ ತುಳಸಿ ಗಿಡಗಳು ಇವೆ. ಇಲ್ಲಿ ಗೋಡೆಯ ಮೇಲೆ ಪಾಂಡುರಂಗನ ಮತ್ತು ಅವರ ಭಕ್ತರ ಜೀವನ ಚರಿತ್ರೆಯ ಬಗ್ಗೆ ಚಿತ್ರಕಲೆಗಳು ನೋಡಬಹುದು. ಇಲ್ಲಿ ಅದ್ಭುತವಾದ ಪಾಂಡುರಂಗನ ದೊಡ್ಡದಾದ ವಿಗ್ರಹ ಇದೆ. ನೋಡಲು ತುಂಬಾ ಸುಂದರವಾಗಿದೆ. ಪಂಢರಾಪುರದಲ್ಲಿ ಮರೆಯದೆ ಏನೆಲ್ಲ ನೋಡುವ ಸ್ಥಳಗಳು ಇದೆ ಅಂತ ನೋಡಿದೀವಿ.
ಕೊನೆಯದಾಗಿ ಪಂಢರಪುರ ಯಾತ್ರೆಗೆ ಎಷ್ಟು ದಿನ ಬೇಕು ಮತ್ತು ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ ಬನ್ನಿ. ಪಂಢರಾಪುರ ಪೂರ್ತಿ ನೋಡುವುದಕ್ಕೆ 2 ದಿನ ಮತ್ತು 1 ರಾತ್ರಿ ಬೇಕಾಗುತ್ತೆ. ಪಂಢರಾಪುರ ಯಾತ್ರೆಗೆ ರೈಲು ಮತ್ತು ಬಸ್ ಚಾರ್ಜ್ ಬಿಟ್ಟು ಅಂದಾಜು ಒಬ್ಬರಿಗೆ 1000 ರೂಪಾಯಿಗಳಿಂದ 2000ದವರೆಗೆ ಖರ್ಚಾಗುತ್ತೆ. ಇದಿಷ್ಟು ಪಂಢರಾಪುರ ಯಾತ್ರೆಯ ಬಗ್ಗೆ A to Z ಪೂರ್ತಿ ಮಾಹಿತಿ. ಈ ವಿಡಿಯೋದಲ್ಲಿ ಏನಾದರೂ ಅನುಮಾನ ಇದ್ದರೆ ಮತ್ತು ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಹರಿ ಓಂ ಪಾಂಡುರಂಗ ವಿಠ್ಠಲ.